Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಈಸಿ ಟ್ರಿಕ್ಸನ್ನು ಹೇಳ್ಕೊಡ್ತೀನಿ. ಅದು ಯಾವುದಂದರೆ ಒನ್ ಕೆ ಸಬ್ಸ್ಕ್ರೈಬರ್ಸ್ ಮತ್ತು ವಾಚ್ ಟೈಮನ್ನು ಯಾವ ಥರ ಕಂಪ್ಲೀಟ್ ಮಾಡ್ಕೊಳ್ಳೋದಂತ. ತುಂಬ ಈಸಿ ಇದೆ ಫ್ರೆಂಡ್ಸ್. ನೀವು ಎಲ್ಲ ನೀವು ಯೂಟ್ಯೂಬರ್ಸ್ ಕೇಳೋದು ವಾಚ್ ಟೈಮ್ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು ಮತ್ತು ಸಬ್ಸ್ಕ್ರೈಬರ್ಸ್ ಯಾವ ಥರ ತಗೊಳ್ಳೋದು ಅಂತ ನೀವು ಈ ಥರನ ಕೇಳ್ತಾ ಇದ್ದೀರಿ ಅಲ್ವಾ. ತುಂಬ ಈಸಿ ಟ್ರಿಕ್ಸ್. ಇಷ್ಟೊತ್ತಿಗಾಗಲೇ ನನ್ನ ಚಾನಲ್ ಮಾನಿಟೈಸೇಷನ್ ಆಗಬೇಕಾಗಿತ್ತು, ಬಟ್ ಇನ್ನೂ ಆಗಿಲ್ಲ. ಯಾಕಂತಂದರೆ ನನಗೆ ಚಾನಲ್ ಕಡೆ ಸ್ವಲ್ಪ ಗಮನ ಕೊಡೋಕ್ಕಾಗ್ತಿಲ್ಲ. ವೀಡಿಯೋಸ್ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡಿ ಹಾಕೋಕ್ಕೂ ಕೂಡ ಆಗ್ತಿಲ್ಲ. ಎಷ್ಟೋ ದಿನ ನಾನು ವೀಡಿಯೋಸೇ ಹಾಕಿಲ್ಲ. ಸೊ ಹಾಗಾಗಿ ಪೆಂಡಿಂಗ್ ಇರೋದ್ರಿಂದ ನನ್ನ ಚಾನಲ್ ಏನೂ ಮಾನಿಟೈಸೇಷನ್ ಆಗಿಲ್ಲ. ಬಟ್ ಆದರೆ ತುಂಬ ಈಸಿ ಇದೆ ಫ್ರೆಂಡ್ಸ್. ಅದು ಯಾವ ಥರ ಅಂತ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡಿಬಿಟ್ಟು ತೋರಿಸ್ತೀನಿ. ನೀವು ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡೋದಂತ ನೀವು ನೋಡ್ಕೊ ನೋಡ್ಕೊಂಡು ಹೋದರೆ ನಿಮಗೆ ಸಬ್ಸ್ಕ್ರೈಬರ್ ವಿತ್ ವಾಚ್ ಟೈಮ್ ಯಾವ ಥರ ಕಂಪ್ಲೀಟ್ ಮಾಡ್ಕೊಳ್ಳೋದಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಬನ್ನಿ ಯಾವ ಥರ ಇದು ಮಾಡ್ಕೊಳ್ಳೋದಂತ. ಫಸ್ಟ್ ನೀವು ಡೈಲಿ ಲಾಂಗ್ ವೀಡಿಯೋ ಮಾಡೋಕ್ಕಾಗದೇ ಇದ್ದರೂ ಪರವಾಗಿಲ್ಲ, ಡೈಲಿ ಎರಡರಿಂದ ಮೂರು ಶಾರ್ಟ್ಸನ್ನು ಹಾಕಿ ಫ್ರೆಂಡ್ಸ್. ಚೆನ್ನಾಗಿರೋದು ಶಾರ್ಟ್ಸ್ ಹಾಕಿ, ಜನರಿಗೆ ಅದು ಇಷ್ಟ ಆಗಬೇಕು ಆ ಶಾರ್ಟ್ಸ್. ನೀವು ಹೆಲ್ತ್ ರಿಲೇಟೆಡ್ ಹಾಕ್ತಿರೋ ಅಥವಾ ಕಾಮಿಡಿ ರಿಲೇಟೆಡ್ ಹಾಕ್ತಿರೋ ಅಥವಾ ನಿಮ್ಮ ವ್ಲಾಗ್ಸ್ ಮನೇಲಿ ಏನು ಮಾಡ್ತಿರಲ್ವ ಒಂದು ಸ್ಟೋರಿ ಫ್ಯಾಮ್ಲಿ ರಿಲೇಟೆಡ್ ಅದನ್ನು ಮಾಡ್ತಿರೋ ಅಥವಾ ನೀವು ಒಂದು ದೇವ್ರ ಬಗ್ಗೆ ಹೇಳ್ತಿರೋ, ಮೋಟಿವೇಶನ್ ಬಗ್ಗೆ ಒಂದು ಶಾರ್ಟ್ಸ್ ಹಾಕ್ತಿರೋ, ಸೊ ಅದು ಯಾವುದ್ರ ಬಗ್ಗೆ ಹಾಕ್ತಿರಲ್ವ, ಸೊ ಅದು ಜನರಿಗೆ ಹೆಲ್ಪ್ ಆಗಬೇಕು. ಹೆಲ್ಪ್ ಆಗಿ ಅದು ನಿಮ್ಮ ಒಂದು ಶಾರ್ಟ್ಸ್ ಹಾಕಿರೋದು ಲೈಕ್ ಆಗಿ ಅವರು ಸಬ್ ಮಾಡಬೇಕು. ಆ ಥರ ಒಂದು ಶಾರ್ಟ್ಸನ್ನು ಹಾಕಿ. ಇವಾಗ ನಾನು ನಿಮಗೆ ನಾನು ಹಾಕಿರೋ ಶಾರ್ಟ್ಸ್ಗೆ ಯಾವ ಥರ ಒಂದು ಸಬ್ ಬಂದಿದೆ, ಗಿಫ್ಟ್ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಅದ್ರ ರಿಲೇಟೆಡ್ ಆದರೂ ಹಾಕ್ಬೋದು, ಬಟ್ ನಿಮಗೆ ಯಾವ್ದು ಇಷ್ಟ ಆಗುತ್ತಲ್ವ ಆ ಒಂದು ಟಾಪಿಕ್ ಮೇಲಾದರೂ ನೀವು ಶಾರ್ಟ್ಸನ್ನು ಮಾಡಿ ಹಾಕ್ಬೋದು. ಅದರಿಂದ ನಿಮಗೆ ಸಬ್ ಸಿಗುತ್ತೆ. ಅದು ಆದಮೇಲೆ ಒಂದರಿಂದ ಎರಡು ಮೂರು ನೀವು ಲಾಂಗ್ ವಿಡಿಯೋ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಒಂದು ಡೈಲಿ ಒಂದು ಅಥವಾ ಎರಡು, ಸಾಧ್ಯ ಆದರೆ ಮೂರು ಮಾಡಿ. ಅದು ಲಾಂಗ್ ವೀಡಿಯೋಸ್ ಯಾವ ಥರ ಇರಬೇಕಂದ್ರೆ ನಿಮ್ಮ ಡೈಲಿ ವ್ಲಾಗ್ಸ್ ಆಗಿರ್ಬೋದು ಅಥವಾ ಓನ್ ಕಂಟೆಂಟ್ ಇರೋ ಥರ ಒಂದು ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿ. ಸೊ ಅದನ್ನು ಅದು ಜನರಿಗೆ ಇಷ್ಟ ಆಗಬೇಕು, ಆ ವಿಡಿಯೋ ನೋಡಬೇಕಂತ ಅನ್ನಿಸ್ಬೇಕು. ಸೊ ಆ ಥರ ಒಂದು ಲಾಂಗ್ ವಿಡಿಯೋನೇ ಹಾಕ್ತಾ ಬಂದಿದ್ದೆ. ಆದಲ್ಲಿ ಲಾಂಗ್ ವಿಡಿಯೋದಿಂದ ನಿಮ್ಮ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ, ನಿಮ್ಮ ಶಾರ್ಟ್ಸಿಂದ ಗಿಫ್ಟ್ ಅಥವಾ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗ್ತಾರೆ. ನೀವು ಈ ಥರ ಒಂದು fifteen to one twenty one month within one ಮಂತಲ್ಲಿ ನೀವು ವಾಚ್ ಟೈಮು ವಿತ್ ಸಬ್ಸ್ಕ್ರೈಬರ್ಸು ಎರಡನ್ನೂ ಕೂಡ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಇವಾಗ ನಮಗೆ ಸಬ್ ಯಾವ ಥರ ಸಿಕ್ಕಿದೆ ಅಂತ. subscrib ಜೆನ್ಯೂನ್ ಸಬ್ಸ್ಕ್ರೈಬರ್ ಸಿಗ್ತಾರೆ ಫ್ರೆಂಡ್ಸ್. ಮತ್ತು ನೀವು ಬೇರೆ ಒಂದು ಲೈವಿಗೆ ಹೋಗ್ಬಿಟ್ಟು ಬೇರೆಯವ್ರಿಗೆ ನೀವು ಏನಾದರೂ ಸಬ್ ಕೊಡಿ ಮತ್ತು ನೀವು ಗಿಫ್ಟ್ ಕೊಡಿ ಅಂತ ಕೇಳಿದ್ರೆ ಅವರು ಆ ಟೈಮಿಗೆ ನಿಮಗೆ ಕೊಡ್ತಾರೆ, ಆಮೇಲೆ ನಿಮಗೆ ಅನ್ಸಬ್ ಮಾಡಿ ಬಿಟ್ಟಾಕ್ಬಿಡ್ತಾರೆ. ಹಾಗಾಗಿ ಅದು ಸ ಗಿಫ್ಟ್ ಕೊಟ್ಟಿದ್ದಕ್ಕೂ ಮತ್ತು ನೀವು ಏನು ಸಬ್ಸ್ಕ್ರೈಬ್ ಮಾಡಿರ್ತಾರಲ್ವ ಅದಕ್ಕೆ ಯೂಸ್ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ನಿಮಗೆ ನೀವು ಶಾರ್ಟ್ಸ್ ಏನು ಹಾಕಿರ್ತೀರಲ್ಲ ಜೆನ್ಯೂನ್ ಸಬ್ಸ್ಕ್ರೈಬರ್ ಸಿಗ್ತಾರೆ. ಸೊ ಅದನ್ನು ಅನ್ಸಬ್ ಮಾಡೋದಿಲ್ಲ ಅವರು. ಅದು ಯಾವ ಥರ ಅಂತ ನನಗೆ ಯಾವ ಥರ ಸಿಕ್ಕಿದೆ ಅಂತ ನಿಮಗೆ ತೋರಿಸ್ತೀನಿ. ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡಿಬಿಟ್ಟು ನೀವು ಕೊನೆ ತನಕ ನೋಡಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ.
ಇವಾಗ ಹೋಗಿ ನಾನು ಇವಾಗ ಶಾರ್ಟ್ಸ್ ಏನು ಹಾಕಿದ್ದೀನಲ್ವ ಫ್ರೆಂಡ್ಸ್, ಅದನ್ನು ನಿಮಗೆ ನಾನು ಫ್ರೂ ಪ್ರೂಫ್ ಮಾಡಿ ಪ್ರೂಫ್ ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಸಬ್ ಅಂತ. ಓಕೆನಾ? ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶಾರ್ಟ್ಸ್ ಇದೆ, ಮೇಲೆ ಬಂದು ಲಾಂಗ್ ವೀಡಿಯೋಸ್ ಇದೆ. ನಾನು ಲಾಂಗ್ ವೀಡಿಯೋಸು ಇಷ್ಟು ದಿನ ಮಾಡೇ ಇಲ್ಲ ಫ್ರೆಂಡ್ಸ್, ಇವಾಗ ರೀಸೆಂಟಾಗಿ ಮಾಡ್ತಾಯಿದ್ದೀನಿ. ಬಟ್ ನನಗೆ ಟೈಮ್ ಸಿಗ್ತಾಯಿಲ್ಲ, ನಾನು ಕೆಲಸದ ಬ್ಯುಸಿ ಇದ್ದೀನಿ. ನಾನು ಕೆಲಸದ ಬ್ಯುಸಿಯಲ್ಲಿ ಲಾಂಗ್ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಇಲ್ಲಿ ಕೆಳಗಡೆ ಶಾರ್ಟ್ಸ್ ಇದೆ ನೋಡಿ, ಈ ಶಾರ್ಟ್ಸನ್ನು ಆನ್ ಮಾಡಿಬಿಟ್ಟು ನನಗೆ ಪ್ರತಿಯೊಂದು ವೀಡಿಯೋದಿಂದ ಯಾವ ಥರ ಕೆಲವೊಂದು ವೀಡಿಯೋಗಳು ಹಾಕಿದ್ದೀನಿ ಫ್ರೆಂಡ್ಸ್, ಶಾರ್ಟ್ಸ್ ಹಾಕಿದ್ದೀನಿ. ಕೆಲವೊಂದು ಶಾರ್ಟ್ಸ್ಗೆ ಸ ಇದು ಬಂದಿಲ್ಲ, ಗಿಫ್ಟ್ ಬಂದಿಲ್ಲ, ಕೆಲವೊಂದಕ್ಕೆ ಮಾತ್ರ ಬಂದಿರುತ್ತೆ. ಬಟ್ ಆದರೆ ಬಂದರೆ ಬರ್ ಬಂದರೂ ಬರದೇ ಇದ್ದರು ಕೆಲವೊಂದು ವೀಡಿಯೋ ಒಂದು ಒಂದೊಂದು ಶಾರ್ಟ್ಸ್ ಆಗಲಿ ಒಂದೊಂದು ವೀಡಿಯೋ ವೈರಲ್ ಆಗುತ್ತೆ, ಕೆಲವೊಂದು ಶಾರ್ಟ್ಸ್ ಮತ್ತು ವೀಡಿಯೋಸ್ ವೈರಲ್ ಆಗಲ್ಲ. ಹಾಗಂತ ಹೇಳಿಬಿಟ್ಟು ನಿಮಗೆ ಯಾವುದೇ ಥರ ವ್ಯೂಸ್ ಬರ್ತಿಲ್ಲ ಅಂತ ವೀಡಿಯೋವನ್ನು ಮತ್ತು ಶಾರ್ಟ್ಸನ್ನು ಹಾಕೋದನ್ನು ನಿಲ್ಲಿಸ್ಬೇಕು ನಿಲ್ಲಿಸಬೇಡಿ. ಕಂಟಿನ್ಯೂಸಾಗಿ ಹಾಕ್ತಾ ಹೋಗಿ, ಒಂದಲ್ಲ ಒಂದಿನ ವೈರಲ್ ಆಗೇ ಆಗುತ್ತೆ. ಕೆಲವೊಂದು ಶಾರ್ಟ್ಸನ್ನು ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ನನ್ನ ಶಾರ್ಟ್ಸ್ ವೈರಲ್ಲೇ ಆಗಿಲ್ಲ ಫ್ರೆಂಡ್ಸ್. ರೀಸೆಂಟಾಗಿ ಮುಂಚೆ ಆಗ್ತಿತ್ತು, two K, one K, five K, six K ತನಕ ಹೋಗ್ತಿತ್ತು. ಬಟ್ ರೀಸೆಂಟಾಗಿ ಒಂದು ಟೆನ್ ಟು ಟ್ವೆಂಟಿ ಡೇಸ್ ನನ್ನ ವೀಡಿಯೋಸ್ ವೈರಲ್ ಆಗಿಲ್ಲ ಫ್ರೆಂಡ್ಸ್. ನೋಡಿ ಎಲ್ಲ ಕಾಣಿಸ್ತಿದೆಯಲ್ಲ, ಎಷ್ಟಿದೆ, ಕಡಿಮೆ ಇದೆ ನೋಡಿ. ಆಗ ತರ್ಟೀನ್ ಡೇಸಿಂದ ಇಲ್ಲಿ ಸೆವೆನ್ ವ್ಯೂಸ್ ಇದೆ, ಲೆವೆನ್ ಇದೆ, ಅದು ಬಂದರೆ fifteen, twenty seven, thirty four, sixty ಇಷ್ಟಿದೆ. ಇದಕ್ಕೆ ಮುಂಚೆ ಬಂದರೆ ನೋಡಿ ಇಲ್ಲಿ ಎಷ್ಟಿದೆ ನಂದು. ಇದಕ್ಕೆ ಮುಂಚೆ ಒಂದು ಒಂದು ಫಿಫ್ಟೀನ್ ಡೇಸ್ ನನ್ನ ವೀಡಿಯೋಸು ವೈರಲ್ ಆಗಿಲ್ಲ, ಶಾರ್ಟ್ಸ್ ಮತ್ತು ವೀಡಿಯೋಸ್. ನನಗೆ ಲಾಂಗ್ ವೀಡಿಯೋಸ್ಗೆ ವ್ಯೂಸ್ ಕಮ್ಮಿ ಇದೆ. ಬಟ್ ನೋಡಿ ಇಲ್ಲಿ ಒಂದು ಫಿಫ್ಟೀನ್ ಡೇಸ್ ನನ್ನ ಶಾರ್ಟ್ಸ್ ವೈರಲ್ ಆಗಿಲ್ಲ ಫ್ರೆಂಡ್ಸ್. ಬಟ್ ಅದೇ ಥರ ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಮತ್ತೆ ಹಿಂದೆ ಬಂದರೆ ಇಲ್ಲಿ ವೈರಲ್ ಆಗಿದೆ. ಮತ್ತೆ ಇಲ್ಲಿ ನೋಡಿ ಕೆಳಗೆ ನೋಡಿ one K, one point three K, one point eight K ಮತ್ತು ಒನ್ ಪಾಯಿಂಟ್ ನೈನ್ ಕೆ ಇಷ್ಟ ಆಗಿದೆಲ್ಲ. ಇದು ಮೊದಲಿನ ಶಾರ್ಟ್ಸ್. ಆಮೇಲೆ ಒಂದು ಫಿಫ್ಟೀನ್ ಡೇಸ್ ನನ್ನ ಶಾರ್ಟ್ಸ್ ವೈರಲ್ ಆಗಿಲ್ಲ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ. ಸೊ ಇದೇ ಥರ ನಿಮ್ಮ ಶಾರ್ಟ್ಸು ಕೂಡ ವೈರಲ್ ಆಗದೇ ಇದ್ರೂ ಪರವಾಗಿಲ್ಲ, ಬಟ್ ಅದನ್ನು ಸ್ಟಾಪ್ ಮಾಡಬೇಡಿ. ಕಂಟಿನ್ಯೂಸ್ ಆಗಿ ಶಾರ್ಟ್ಸ್ ಮತ್ತು ವೀಡಿಯೋಸ್ ಹಾಕ್ತಾ ಹೋಗಿ. ನಿಮಗೆ ನಾನು ಸಬ್ ಯಾವ ಥರ ಸಿಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಯಾವುದು ಅಂತಂದರೆ ಇದು ನೋಡಿ, ಮಹಾಕಾಳಿ ಕ್ರೋಧ ಹಿಂದಿನ ಶಕ್ತಿ ಅಂತಿದೆಯಲ್ಲ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ ನೋಡಿ. ಕ್ಲಿಕ್ ಮಾಡಿ ಆಗಿಬಿಟ್ಟು ಮತ್ತೆ ಇಲ್ಲಿ ಕೆಳಗಡೆ ಬನ್ನಿ, ಯಾವುದಂತ ರ್ಯಾಂಕಿಂಗ್ ಬೈ ವ್ಯೂಸ್ ಅಂತ ಇದೆಯಲ್ಲ, ವಿಡಿಯೋ ಪರ್ಫಾರ್ಮೆನ್ಸ್ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಇದ್ರ ಮೇಲೆ ಕ್ಲಿಕ್ ಆದ ತಕ್ಷಣ ನೋಡಿ ಡೈರೆಕ್ಟ್ ತೋರಿಸ್ತಿದೆ.
ಪ್ಲಸ್ ಫೋರ್ ಸಬ್ಸ್ಕ್ರೈಬರ್ಸ್ ಅಂದರೆ ಈ ಒಂದು ಶಾರ್ಟ್ಸ್ಗೆ ನನಗೆ ನಾಲ್ಕು ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದಾರೆ. This shorts got thousand five hundred thirty five views, that similar to one twenty to one five hundred to usual get. ಈ ಥರ ಇದಕ್ಕೆ ನೋಡಿ ಇಷ್ಟು ಸಬ್ಸ್ಕ್ರೈಬರ್ಸ್ ನಮಗೆಲ್ಲ ಕಾಣಿಸುತ್ತೆ ಫ್ರೆಂಡ್ಸ್. ನಮಗೆ ವೈ ಟಿಯಲ್ಲಿ ಎಲ್ಲ ತೋರಿಸುತ್ತೆ, ನಮ್ಮ ವಿಡಿಯೋ ಎಷ್ಟು ಜನ ನೋಡಿದ್ದಾರೆ, ಎಷ್ಟು ಜನ ಇಷ್ಟಪಟ್ಟಿದ್ದಾರೆ, ಎಂಗೇಜ್ಮೆಂಟ್ ಎಷ್ಟಾಗಿದೆ, ರೀಚ್ ಎಷ್ಟು ಜನಕ್ಕಾಗಿದೆ, ಆಡಿಯನ್ಸ್ ಎಷ್ಟು ಜನ ಇದು ಮಾಡಿದ್ದಾರೆ, ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ನೋಡಿದ್ದಾರೆ, ಅನ್ಸಬ್ಸ್ಕ್ರೈಬರ್ಸ್ ಎಷ್ಟು ಜನ ನೋಡಿದ್ದಾರೆ, ನಮಗೆ ವೈ ಟಿಯಲ್ಲಿ ಎಲ್ಲ ಗೊತ್ತಾಗುತ್ತೆ. ಇದಕ್ಕೆ ನೋಡಿ ಪ್ಲಸ್ ಫೋರ್ ಸಿಕ್ಕಿದಾರಲ್ವ. ಸೊ ಇನ್ನೊಂದು ನಿಮಗೆ ಶಾರ್ಟ್ಸನ್ನು ಓಪನ್ ಮಾಡಿ ತೋರಿಸ್ತೇನೆ. ಇದು ನೋಡಿ, ಈ ಶಾರ್ಟ್ಸನ್ನು ಓಪನ್ ಮಾಡ್ತೇನೆ. ರಾಮದೂತನ ಅದ್ಭುತ ಶಕ್ತಿ ವಿವರ. ಈ ಒಂದು ಶಾರ್ಟ್ಸ್ಗೆ ಇಲ್ಲಿ ಕೆಳಗಡೆ ಬಂದೆ ವಿಡಿಯೋ ಪರ್ಫಾರ್ಮೆನ್ಸ್ ಅಂತ ಇದೆಯಲ್ವಾ, ರ್ಯಾಂಕಿಂಗ್ ಬೈ ವ್ಯೂಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಒನ್ ಪಾಯಿಂಟ್ ಫೋರ್ ಕೆ ಇದೆ. ಇಲ್ಲ ರೀಚಲ್ಲಿ ಬಂದರೆ ನೋಡಿ ಇಬ್ಬರು ಸಬ್ಸ್ಕ್ರೈಸ್ ಅಂದರೆ ಸಬ್ಸ್ಕ್ರೈಬರ್ಸ್ ಅಂದರೆ ಟೂ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದಾರೆ. ನಾನು ಡೈಲಿ ಶಾರ್ಟ್ಸನ್ನ ಅಪ್ಲೋಡ್ ಮಾಡೋದು ಪರ್ ಡೇ ಒಂದು ಅಥವಾ ಎರಡು ಮಾಡಿರ್ತೀನಿ ಫ್ರೆಂಡ್ಸ್. ನೀವು ಡೈಲಿ ನಾಲ್ಕು ನಾಲ್ಕು ಒಂದು ಶಾರ್ಟ್ಸನ್ನ ಅಪ್ಲೋಡ್ ಮಾಡಿ. ಬೆಳಗ್ಗೆ ಎಂಟು ಗಂಟೆಗೆ ಮಾಡಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಡಿ, ಮತ್ತು ಮೂರು ಗಂಟೆಗೆ ಮಾಡಿ, ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆ ಟೈಮಿಂಗ್ ಒಂದು ಟೈಮ್ ಶೆಡ್ಯೂಲ್ನ ಫಿಕ್ಸ್ ಮಾಡ್ಕೊಂಡ್ಬಿಡಿ, ಓಕೆನಾ? ನನಗೆ ನಿಮಗೆ ಹೇಳ್ತೇನೆ, ಬಟ್ ನಾನು ಆ ಟೈಮಿಗೆ ನನಗೆ ವೀಡಿಯೋಸ್ ಲಾಂಗ್ ಮತ್ತು ಶಾರ್ಟ್ಸನ್ನ ನನಗೆ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಏಕೆಂದರೆ ನನಗೆ ಸ್ವಲ್ಪ ಕೆಲಸದ ಬ್ಯುಸಿಯಲ್ಲಿದ್ದೀನಿ, ಹಾಗಾಗಿ ಮಾಡೋಕ್ಕಾಗ್ತಿಲ್ಲ. ಅದು ಬಂದರೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ಶಾರ್ಟ್ಸ್ ಇದೆಯಲ್ವಾ, ಈ ಒಂದು ಶಾರ್ಟ್ಸ್ ಓಪನ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ವಿಡಿಯೋ ಪರ್ಫಾರ್ಮೆನ್ಸ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಸಾರಿ, ಇಲ್ಲಿ ಬಂದರೆ ವಿಡಿಯೋ ಪರ್ಫಾರ್ಮೆನ್ಸ್ ಮತ್ತು ರ್ಯಾಂಕಿಂಗ್ ವ್ಯೂಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಪ್ಲಸ್ ತ್ರೀ ಸಬ್ಸ್ಕ್ರೈಬರ್ಸ್ ಅಂದರೆ ಈ ಒಂದು ಶಾರ್ಟ್ಸ್ಗೆ ನಮಗೆ ಮೂರು ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದಾರೆ, ಓಕೆನಾ? ಇನ್ನೊಂದು ತೋರಿಸ್ತೀನಿ ನೋಡಿ ನಿಮಗೆ. ಅದು ಬಂದು ಇಲ್ಲಿ ಜಗನ್ಮಾತೆ, ಅಂಬೆ ಜಗನ್ಮಾತೆ, ಈ ಒಂದು ಶಾರ್ಟ್ಸ್ಗೆ ಎಷ್ಟಿದೆ, two point one K subscribe sorry two point one K views ಬಂದಿದೆ. ಇದಕ್ಕೆ ಜೀರೋ ಸಬ್ಸ್ಕ್ರೈಬರ್ಸ್ ಇದೆ ಫ್ರೆಂಡ್ಸ್. ಬಟ್ ಆದರೆ ಇದು ವೈರಲ್ ಆಗಿದೆ ನೋಡಿ, ವೈರಲ್ ಆಗಿದೆ, two point one K views ಬಂದಿದೆ, ಬಟ್ ಅದಕ್ಕೆ ಜೀರೋ ಸಬ್ಸ್ಕ್ರೈಬರ್ಸ್ ಇದೆ, ಇದಕ್ಕೆ ಸಬ್ ಸಿಕ್ಕಿಲ್ಲ ನಮಗೆ. ಅದನ್ನು ಬಿಟ್ಬಿಡಿ. ಮತ್ತು ಬೇರೆ ಒಂದು ನೋಡೋಣ, ಯಾವುದು ಇದಕ್ಕೂ ಕೂಡ ನಮಗೆ ವ್ಯೂಸ್ ಕಮ್ಮಿನೇ ಇದೆ. ಇದನ್ನು ನೋಡೋಣ ನೋಡಿ, ಒನ್ ಪಾಯಿಂಟ್ ಸಿಕ್ಸ್ ಕೆ ಇದಕ್ಕೆ ಒಂದು ಸಬ್ಸ್ಕ್ರೈಬರ್ ಸಿಕ್ಕಿದೆ. ಸೊ ಇದೇ ಥರ ಫ್ರೆಂಡ್ಸ್ ನಿಮಗೆ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಹೋಗಿ ನಿಮಗೆ ಸಬ್ಸ್ಕ್ರೈಬರ್ಸು ಕೂಡ ಆ್ಯಡ್ ಆಗ್ತಾರೆ. ಮತ್ತು ಲಾಂಗ್ ವೀಡಿಯೋಸ್ ಹಾಕ್ತಾ ಹೋಗಿ, ಒಳ್ಳೊಳ್ಳೆ ಕಂಟೆಂಟನ್ನು ಕೊಡಿ, ಓಕೆನಾ? ಹೆಲ್ತ್ ರಿಲೇಟೆಡ್ ಆಗಿರ್ಬೋದು, ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಮತ್ತು ಎಜುಕೇಷನ್ ಡಿಪ ಎಜುಕೇಷನ್ ಬಗ್ಗೆ ಏನಾದರೂ ಗೊತ್ತಿ ಮಾಹಿತಿ ಗೊತ್ತಿತ್ತಂದರೆ, ಅಂದರೆ ಈ ಟ್ರೆಂಡಿಂಗ್ ಇರೋ ಜನ ಯಾವುದ್ರ ಬಗ್ಗೆ ನೋಡ್ತಾರೆ, ಒಂದು ದೇವರ ಪೂಜೆ ಬಗ್ಗೆ ಆಗಿರ್ಬೋದು, ದೇವರ ಬಗ್ಗೆ ಹೇಳೋದಾಗಿರ್ಬೋದು, ನಿಮ್ಮಲ್ಲಿ ಯಾವ ಒಂದು ಟ್ಯಾಲೆಂಟ್ ಇದೆ, ಯಾವ ಟ್ಯಾಲೆಂಟ್ ಇಲ್ಲದೆ ಇದ್ದರೂ ಪರವಾಗಿಲ್ಲ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಡೈಲಿ ವ್ಲಾಗ್ಸ್ ಅಂದರೆ ಬೆಳಿಗ್ಗೆಯಿಂದ ಈವ್ನಿಂಗ್ ತನಕ ನೀವು ಏನು ಮಾಡ್ತೀರಿ, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ಸೊ ಅದ್ರ ಬಗ್ಗೆ ಒಂದು ಒಳ್ಳೆ ವಿಡಿಯೋನ ಅಪ್ಲೋಡ್ ಮಾಡಿ ಹಾಕ್ತಾಯಿರಿ. ಒಂದಲ್ಲ ಒಂದಿನ ವೈರಲ್ ಆಗೇ ಆಗುತ್ತೆ. ಏಕೆ ಅಂತಂದರೆ ಒಂದು one week one three four three four three days four days five days one week ಏನು ಕಂಟಿನ್ಯೂ ಹಾಕ್ತಾ ಹೋದ್ರಿ ಅಲ್ವಾ, ನಿಮ್ಮ ವ್ಯೂಸ್ ಬರ್ತಿಲ್ಲ, ವೀಡಿಯೋ ವೈರಲ್ ಆಗ್ತಿಲ್ಲ ಅಂತಂದರೆ ನಿಮ್ಮ ವೀಡಿಯೋಸನ್ನು ಮತ್ತು ಶಾರ್ಟ್ಸನ್ನು ಹಾಕೋದನ್ನು ಸ್ಟಾಪ್ ಮಾಡಬೇಡಿ. ಏಕೆ ಅಂತಂದರೆ ನೀವು ಹಾಕಿದ ತಕ್ಷಣ ವೈರಲ್ ಆಗಲ್ಲ ಫ್ರೆಂಡ್ಸ್. ಯಾಕೆಂದರೆ ವೈ ಟಿಯಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತಲ್ವ, ಎಲ್ಲರೂ ರೀಚ್ ಆಗಿ ಒಂದು ಒಂದು ಸ್ಟೇಜಿಗೆ ಬರಬೇಕಾದ್ರೆ ಟೈಮ್ ತೊಗೊಳುತ್ತೆ. ನೀವು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮತ್ತು ಶಾರ್ಟ್ಸ್ ಹಾಕ್ತಾ ಹೋಗಿ. ಪ್ರತಿಯೊಬ್ಬರು you new YouTubers ಅಂತ ಕೇಳೋದು ಎಲ್ರಿಗೆ ನಮ್ಮ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ, ನಮ್ಮದು ಸಬ್ ಯಾವ ಥರ ತೊಗೊಳೋದು ಅಂತ ಹೇಳ್ತೀರಲ್ವ. ಎಲ್ಲ ವೀಡಿಯೋಸರ ಎಲ್ಲ ಯೂಟ್ಯೂಬರ್ಸು ಕೆಲವೊಂದು ಅವ್ರಿಗೆ ಬೇಕಾದಂಥ ವೀಡಿಯೋಸೆಲ್ಲ ಹಾಕಿರ್ತಾರೆ, ಆ ಥರ ಮಾಡಿ ಸಿಗುತ್ತೆ, ಈ ಥರ ಮಾಡಿ ಸಿಗುತ್ತೆ. ಮತ್ತು ಪೇಮೆಂಟ್ ಎಲ್ಲ ಪೇ ಮಾಡಿಸ್ಕೊಂಡೆಲ್ಲ ಸಬ್ ಎಲ್ಲ ಸಿಗುತ್ತಲ್ಲ, ವಾಚ್ ಟೈಮ್ ಎಲ್ಲ ಸಿಗುತ್ತಲ್ಲ ಫ್ರೆಂಡ್ಸ್, ಅದು ತಾತ್ಕಾಲಿಕ, ಅದು ಪರ್ಮನೆಂಟ್ ಅಲ್ಲ ಫ್ರೆಂಡ್ಸ್. ಸುಮ್ಮನೆ ಆ ಥರ ಎಲ್ಲ ಮಾಡಿಬಿಟ್ಟು ನಿಮ್ಮ ದುಡ್ಡು ಕೂಡ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಥರ ನೀವು ಏನಾದರೂ ಮಾಡ್ತು ಅಂತಂದರೆ ಜೆನ್ಯೂನಾಗಿ ವಾಚ್ ಟೈಮು ವಿತ್ ನಿಮಗೆ ಸಬ್ಬು ಎರಡು ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂದು ಒಳ್ಳೆ ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಹಾಕಿ, ಓಕೆನಾ? ಈ ಒಂದು ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂದು ಹೆಲ್ಪ್ ಆಗಿದೆ ಅನ್ನೋದ್ರೆ ಕಮೆಂಟ್ಸ್ ಅಂತೂ ಹಾಕಿ ಫ್ರೆಂಡ್ಸ್. ಯಾಕೆಂತಂದರೆ ನಮಗೂ ಒಂದು ಮೋಟಿವೇಟ್ ಸಿಕ್ಕಂಗಾಗುತ್ತೆ, ಇದರೊಂದು ಒಂದು ಹೆಲ್ಪ್ ಆಗಿದೆಯಪ್ಪ ಅಂತ, ಓಕೆನಾ? Thank you.